ಮತ್ತು ಕೂಡ ನಾಡದ್ರೋಹಿ MESನವರು ಪದೇ ಪದೇ ಬಾಲ ಬಿಚ್ಚುವಂತ ಕೆಲಸವನ್ನು ಮತ್ತು ಮಾಡ್ತಾ ಇದ್ದಾರೆ. ನಾವು MESನವ್ರನ್ನ ಹೇಳುವಂತ ಒಂದು ಮಾತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. Belagavi ಯಲ್ಲಿ ನೀವು ಏನಾದರೂ ಬಾಲ ಬಿಚ್ಚುವಂತ ಕೆಲಸ ಮಾಡಿ ಪದೇ ಪದೇ ಇದೇ ರೀತಿಯನ್ನು ನೀವು ಹೊರಗಡೆ ಬಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಿರಂತರವಾಗಿ ನಿಮ್ಮನ್ನು ಖಂಡಿಸಬೇಕಾಗ್ತಿದೆ. Belagavi ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ನೇರವಾಗಿ ನಾವು ಅವ್ರಿಗೆ ಮನವಿ ಮಾಡ್ಕೊಂತ ಇದ್ದೀನಿ. MESನವ್ರನ್ನು ಶುಭಂ ಚಳಕೆ ಏನು ಒಂದು ಒಳ್ಳೊಳ್ಳೆ ಮರಾಠಿಯನ್ನು ಮರಾಠಿ ದಾಖಲೆ ಬೇಕು, ಮರಾಠಿ ಬ್ಯಾನರ್ ಅನ್ನು ಬೇಕು, ಮರಾಠಿ ಪತ್ರವನ್ನು ಬೇಕು ಅನ್ನುವಂತ ಬಹಳ ಜೋರಾಗಿ ನಡೀತಾ ಇದೆ. ಶುಭಂ ಚಳಕೆ ಅವ್ರನ್ನ ಮೊದಲನೇದಾಗಿ Belagavi ಜಿಲ್ಲೆಯಿಂದ ಅವನು ಗಡಿಪಾರು ಮಾಡಬೇಕು, ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ತೀರ್ಮಾನದಲ್ಲಿ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಉಗ್ರವಾಗಿ ಹೋರಾಟವನ್ನು ಖಂಡಿಸಬೇಕಾಗ್ತಿದೆ. Belagavi ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯವರಿಗೆ ನಾನು ನೇರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಅಂತ ಕಿಡಿಗೇಡಿಗಳಿಗೆ ಒಳ್ಳೊಳ್ಳೆ ಬಾಲ ಬಿಚ್ಚುವಂತ ಕೆಲಸ ಮಾಡ್ತಾನಲ್ಲ ಅವನು, ಯಾಕೆ ನೀವು ಗಡಿಪಾರು ಮಾಡ್ತಾ ಇಲ್ಲ ಅನ್ನೋದು ನನ್ನ ಕಾರಣ. ಗಡಿಪಾರು ಮೊದಲನೇದಾಗಿ ಮಾಡಿದಂತ ಮತ್ತು ಒಳ್ಳೆ ಅವ್ರಿಗೆ ಯಾರು ಬೆಂಬಲವನ್ನು ಕೊಟ್ಟು ಇಲ್ಲಿ ನಿಂದಿರ್ತಿದ್ದಾರೆ ಅನ್ನೋದು ಇದು ನಾವು ನೇರವಾಗಿ ಖಂಡಿಸಬೇಕಾಗ್ತಿದೆ. ನಾವು ಮನವಿ ಕೊಡುದು ಮನವಿ ಕೊಡುದು ಅನ್ನುವಂತ ಮನವಿ ಕೊಡುವಂತ ಕಾರಣ ಇಲ್ಲ. ಇನ್ನು ಮುಂದಿನ ತೀರ್ಮಾನದಲ್ಲಿ ಏನಾದ್ರೂ MESನವರು ಬಾಲ ಬಿಚ್ಚುವಂತ ಕೆಲಸ ಮಾಡಿದ್ರೆ ಬಗ್ಗೆ ಬಡಿಯುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ನಿರಂತರವಾಗಿ ನಾವು ಮಾಡಬೇಕಾಗ್ತಿದೆ. ಇದು ಒಳ್ಳೊಳ್ಳೆ ಹೇಳ್ಕೊಂತ ಬಂದ್ರು ಸರ್ಕಾರಕ್ಕೆ ನೇರವಾಗಿ ನಾವು ಮನವಿಯನ್ನು ಕೂಡ ಮಾಡ್ಕೊಂಡ್ ಬಂದ್ರು ಕೂಡ ಸರ್ಕಾರ MES ಸಂಘಟನೆ ಬ್ಯಾನ್ ಮಾಡಬೇಕು, MES ಸಂಘಟನೆ ನಿಷೇಧ ಮಾಡಬೇಕು, MESನವ್ರನ್ನ ಗಡಿಪಾರು ಮಾಡ್ಬೇಕು ಅನ್ನುವಂತ ನಾವು ಸಾಕಷ್ಟು ಬಾರಿ ಹೇಳಿದೀವಿ. ಸರ್ಕಾರಕ್ಕೆ ಮನವಿ ಕೂಡ ಮಾಡ್ಕೊಂಡ್ರು. ಈಗ ಮುಂದಿನ ಚುನಾವಣೆ ಬಂದಲ್ಲಿ ಸರ್ಕಾರಕ್ಕೂ ಪಾಠ ಕಲಿಸುವಂತ ಕೆಲಸ ನಾವು ಮಾಡಬೇಕಾಗ್ತಿದೆ. MES ಸಂಘಟನೆ ನಿಷೇಧ ಮಾಡಿದ ಮೂಲಕ ಗಡಿಪಾರು ಮಾಡಿದ್ರ ಮೂಲಕ ಒಂದು ವೇಳೆ ಗಡಿಪಾರು ಮಾಡಲಿಲ್ಲ ಅಂದ್ರೆ ಕೂಡ ಇವರು ಬಾಲ ಬಿಚ್ಚುವಂತ ಕೆಲಸ ಮಾಡಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಿರಂತರವಾಗಿ ಖಂಡಿಸ್ತಾ ಇದ್ದೀವಿ. ಎಲ್ಲಿ ಒಂದು ವೇಳೆ ಸಿಕ್ಕರೂ ಕೂಡ ಏನಾದ್ರೂ MESನವರು ಬಹಳ ಹಾರಾಡಿದ್ರು ಮಜ್ಜಿ ಬಡುವ ಮೂಲಕ ಮಜ್ಜಿಯನ್ನು ಬಡಿದು ಹರಕ ಚಪ್ಪಲಿಯನ್ನು ಹಾರ ಹಾಕಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಉಳ್ಳಾಡ್ಸುವಂತ ಕೆಲಸ ಮಾಡ್ಬೇಕಾಗ್ತಿದೆ. ಇದನ್ನು ನಾವು ಈ ರೀತಿ ಮಾಡಬಾರ್ದಂದ್ರೆ ಪೊಲೀಸ್ ಇಲಾಖೆಯವರು ನೇರವಾಗಿ ಕ್ರಮವನ್ನು ತಗೊಂಡು ಇಂಥವ್ರನ್ನ ಮೊದಲನೇದಾಗಿ ಗಡಿಪಾರು ನೀವಾಗಿ ಮಾಡಬೇಕು. ಏನಾದ್ರೂ ಪದೇ ಪದೇ ಇವರು ಬಾಲ ಬಿಚ್ಚುವಂತ ಕೆಲಸ ಮಾಡಿದ್ರೆ ಪೊಲೀಸ್ ಇಲಾಖೆ ಇವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ ಮಾಡಿ ರೌಡಿ ಶೀಟರನ್ನು ಓಪನ್ ಮಾಡ್ತೀವ್ರನ್ನ ಹಿಂಡಲ್ಗ ಜೈಲ್ಗೆ ಹಾಕುವಂತ ಕೆಲಸ ಮಾಡ್ಬೇಕಂತ ನಾನು ವಿನಂತನೆ ಮಾಡ್ಕೊತಾ ಇದ್ದೇನೆ. ಇಲ್ಲ ಆದ್ರ ಮುಂದಿನ ತೀರ್ಮಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉಗ್ರವಾಗಿ ಹೋರಾಟವನ್ನು ನಾವು ಮಾಡ್ಬೇಕಾಗ್ತಿದೆ. ಇದೇ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಇವ್ರನ್ನು ಎಂ.ಇ.ಎಸ್ ಸಂಘಟನೆ ನಿಷೇಧ ಆಗಬೇಕು, ಶಿವಸೇನೆ ಸಂಘಟನೆ ಬ್ಯಾನ್ ಮಾಡಬೇಕು. Belagavi ಯಲ್ಲಿ ಇದ್ದಂತ ಎಂ.ಇ.ಎಸ್ ಸಂಘಟನೆಗೆ ಗಡಿಪಾರು ಮಾಡುವ ಮೂಲಕ ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡೇ ಮಾಡ್ತೇವೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಏ ಮತ್ತೆ ಯಾರು ಮಾತಾಡಿದ್ರ? ಕಟ್ ಮಾಡಿ, ಲೈವ್ ಬಂದ್ ಮಾಡಿ.